ಮಾನ್ಯ ಪ್ರದೀಪ್ ಅವರೇ, ನಿಮ್ಗೆ ಹೇಳ್ತೀವಿ, ಈ ಕ್ಷೇತ್ರದ ಜನ ಮನ್ಸು ಮಾಡಿದ್ರೆ ನಿಮಗೆ ಪಂಚಾಯತಿ ಮೆಟ್ಲು ಸಮೇತ ಹತ್ಸಲ್ಲ. ಈ ಒಂದು ಚಾಲೆಂಜ್ಗಳನ್ನು ನಿಲ್ಲಿಸಿ ನೀವು MLA ಆಗಿದ್ದೀರ, ಒಳ್ಳೆ ಕೆಲಸ ಮಾಡ್ರಿ, ಅದಕ್ಕೆ ಜನ ತುಂಬ ನಿಮಗೆ ಗೌರವ ಕೊಡ್ತಾರೆ.
ಕೊಡ್ಬೇಕಪ್ಪ, ಕೊಡ್ಬೇಕು, ಕೊಡ್ಬೇಕಪ್ಪ, ಕೊಡ್ಬೇಕು,
ಏನು ಈ ದಿನ ನಮ್ಮದು ಒಂದು ಹರಕೆ ಇದೆ. ನಾವು ಸುಧಾಕರಣ್ಣ ಗೆದ್ದರೆ ನಿಜವಾಗಲೂ ಧರ್ಮಸ್ಥಳಕ್ಕೆ ಹೋಗಿ ಪೂಜೆ ಮಾಡಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಸಮೇತ ಹರಕೆ ಮಾಡ್ಕೊಂಡಿದ್ದೀವಿ. ಮತ್ತು ಆ ಉಜಿರೆ ಅಂತ ಒಂದು ಅಲ್ಲಿ ಒಂದು ಸಣ್ಣ ಗ್ರಾಮ ಇದೆ, ಸೂರ್ಯ ದೇವಸ್ಥಾನ ಇದೆ, ಮಣ್ಣಿನ ಹರಕೆ ಅಲ್ಲಿ ಒಂದು ಹರಕೆ ಮಾಡ್ಕೊಂಡಿದ್ವಿ. ಅದು ಸಮೇತ ಈ ಮುಖಾಂತರ ನಾವು ಧರ್ಮಸ್ಥಳಕ್ಕೆ ಹೋಗಿ ಅವರ ಗೆದ್ದಿರೋದ್ರಿಂದ ಒಂದು ಪೂಜೆಯನ್ನು ಮಾಡಿಸುವಂಥ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಮತ್ತು ಏನು ನಮ್ಮ ನಾಯಕರ ಬಗ್ಗೆ ಇಲ್ಲಿನ ಏನು ಶಾಸಕರು ಒಂದು ಮಾತನ್ನು ಹೇಳಿದ್ರು, ದುರಹಂಕಾರವಾಗಿ ಪಾರ್ಲಿಮೆಂಟ್ ಮೆಟ್ಟಿಲು ಹತ್ತಲ್ಲ ಅಂತೇಳಿದ್ರು. ಆದರೆ ಈ ದಿನ ಈ ಕ್ಷೇತ್ರದ 8 ಕ್ಷೇತ್ರದ ಜನ ಯೋಚನೆ ಮಾಡಿ ಅವರಿಗೆ ಮತ ನೀಡಿ ಅತಿ ಹೆಚ್ಚಿನ ಮತಗಳನ್ನು ನೀಡಿ ಲೋಕಸಭೆಗೆ ಕಳಿಸುವಂಥ ಒಂದು ಇದನ್ನು ಕಳಿಸಿದ್ದಾರೆ. ಮಾನ್ಯ ಪ್ರದೀಪ್ ಅವರೇ, ನಿಮ್ಗೆ ಹೇಳ್ತೀವಿ, ಈ ಕ್ಷೇತ್ರದ ಜನ ಮನ್ಸು ಮಾಡಿದ್ರೆ ನಿಮಗೆ ಪಂಚಾಯತಿ ಮೆಟ್ಲು ಸಮೇತ ಹತ್ಸಲ್ಲ. ಈ ಒಂದು ಚಾಲೆಂಜ್ಗಳನ್ನು ನಿಲ್ಲಿಸಿ ನೀವು MLA ಆಗಿದ್ದೀರ, ಒಳ್ಳೆ ಕೆಲಸ ಮಾಡ್ರಿ, ಅದಕ್ಕೆ ಜನ ತುಂಬ ನಿಮಗೆ ಗೌರವ ಕೊಡ್ತಾರೆ. ನಿಮಗೆ ಕೊಡ್ದಿದ್ರು ಆ MLA ಒಂದು ಹುದ್ದೆ ಇದೆಯಲ್ಲ, ಅದಕ್ಕಾದ್ರೂ ಕೊಡ್ತಾರೆ. ನೀವು ಇಷ್ಟು ದಿನ ಆಗಿ ಒಂದು ಏನೋ ಒಂದು ಪೂಜೆ ಮಾಡಿಲ್ಲ, ಒಂದು ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮಗಳು ಮಾಡಲಿಲ್ಲ, ಒಂದು ರೂಪಾಯಿ ಏನು ಸರ್ಕಾರದಿಂದ ಬರತಕ್ಕಂಥ ಅನುದಾನ ತಂದು ಒಂದು ಪೂಜೆ ಮಾಡಿಲ್ಲ ಅಂತ ಏನು ಮಹಾ ನಾಯಕರು, ನಮ್ಮ ನಾಯಕರು ಇಷ್ಟು 8 ವರ್ಷದಿಂದ ಅತಿ ಹೆಚ್ಚು ರಾಜ್ಯದಲ್ಲಿ ಏನಾದರೂ ಅನುದಾನ ತಂದು ಅಭಿವೃದ್ಧಿ ವಿಚಾರದಲ್ಲಿ ಅವರು ಅಭಿವೃದ್ಧಿ ಮಾಡಿದ್ರೆ ಅದು ಡಾಕ್ಟರ್ ಸುಧಾಕರ್ ಸಾಹೇಬರು. ಅವರನ್ನು ಕೀಳಾಗಿ ಇನ್ನು ಮುಂದೆ ಏನಾದರೂ ನಿಜವಾಗಲೂ ಮಾತಾಡಿದ್ರೆ ಇದು ಕೌಂಟ್ರಲ್ಲ, ಎಚ್ಚರಿಕೆ ಅಲ್ಲ, ನಿಜವಾಗಲೂ ನಾವು ಬೇರೆ ರೀತಿ ಮಾತಾಡಬೇಕಾಗುತ್ತೆ. ಆದರೆ ನಮ್ಮ ನಾಯಕರು ಯಾವತ್ತೂ ಆ ರೀತಿ ಮಾತಾಡಬೇಡಿ ಅಂತ ಸಂಸ್ಕೃತಿ ಹೇಳಿಕೊಟ್ಟಂಥ ನಾಯಕರು ನಮ್ಮ ನಾಯಕರು. ಆದ್ರಿಂದ ದಯವಿಟ್ಟು ಹೇಳ್ತೀವಿ, ನೀವು ನಮ್ಮ ನಾಯಕರ ಬಗ್ಗೆ ಮಾತಾಡುವಾಗ ದಯವಿಟ್ಟು ನೀವು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತೇವೆ. ಮತ್ತು ಈ ದಿನ ನಮ್ಮ JDS ನಾಯಕರು ಮತ್ತು ಏನು BJPಯ ನಾಯಕರು ಅತಿ ಹೆಚ್ಚಾಗಿ ಮತ ಕೊಟ್ಟಿರ್ತಕ್ಕಂಥ ಏನು ಕ್ಷೇತ್ರದ ಜನ ಇದ್ದೀರಿ, ಅವರಿಗೆಲ್ಲ ಒಳ್ಳೇದಾಗಲಿ, ಶ್ರೀ ಗಂಗಮ್ಮ ದೇವಿ ಅವರಿಗೆ ಒಳ್ಳೇದು ಮಾಡಲಿ ಅಂತ ಶುಭ ಹಾರೈಸುತ್ತಾ.